ಗುರುಭ್ಯೋ ನಮಃ. ಎಲ್ಲ ನನ್ನ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಇವತ್ತು ನಾನು ಧನುರ್ ರಾಶಿಯ ಯುಗಾದಿ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಧನುರ್ ರಾಶಿಯವರಿಗೆ ಈ ಯುಗಾದಿ ಭವಿಷ್ಯ ಹೇಳುವಂಥದ್ದು ಒಂದು ಜೀವನದ ಹೊಸ ಅಧ್ಯಾಯ ಓಪನ್ ಮಾಡ್ದಂಗಿದೆ. ಈ ಧನುರ್ ರಾಶಿಯವರು ಈ ಹಿಂದೆ ಏನೆಲ್ಲ ಕಷ್ಟ ಅನುಭವಿಸಿದ್ರು ಅಥವಾ ಏನೆಲ್ಲ ನಷ್ಟ ಅನುಭವಿಸಿದ್ರು, ಅದಕ್ಕೆಲ್ಲ ಒಂದು ಉತ್ತಮವಾದಂಥ ಪರಿಹಾರ ಸಿಗುವಂತಹ ಒಂದು ಸಾಲೆ ಈ ಯುಗಾದಿ ಮಾಸ ಭವಿಷ್ಯ ಆಗಿರ್ತದೆ. ಹಾಗಾಗಿ ನೇರವಾಗಿ ವಿಡಿಯೋಗೆ ಹೋಗ್ಬಿಡೋಣ. ನಿಮ್ಮ ರಾಶ್ಯಾಧಿಪತಿ ಬಂದು ಗುರು. ಈ ಧನುರಾಶಿಯಲ್ಲಿ ಮೂಲ ನಕ್ಷತ್ರ, ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರವನ್ನು ಒಳಗೊಂಡಿರುವಂಥದ್ದು. ಈ ಯುಗಾದಿ ಭವಿಷ್ಯದಲ್ಲಿ ಈ ಗ್ರಹಗತಿಗಳು ನೋಡಬೇಕು ಅಂತಂದರೆ ಶನಿಗ್ರಹವು 4ರಲ್ಲಿ ಸಂಚಾರ, ಗುರು 6ರಿಂದ 7ಕ್ಕೆ, ರಾಹು 4ರಿಂದ 3ಕ್ಕೆ ಮತ್ತು ಕೇತು ಗ್ರಹ ಬಂದುಬಿಟ್ಟು 9ರಿಂದ 10ಕ್ಕೆ ಸಂಚಾರ ಆಗುವಂಥದ್ದು. ಇದರಿಂದೆಲ್ಲ ಏನೆಲ್ಲ ಲಾಭ ಫಲ ಇದೆ ಹೇಳೋದನ್ನು ನಾನು ನೇರವಾಗಿ ಒನ್ ಬೈ ಒನ್ ಹೇಳ್ತಾ ಹೋಗ್ತೇನೆ. ಇದರಿಂದ ಮೊದಲನೇದಾಗಿ ಅದೃಷ್ಟ ಕೂಡಿ ಬರುವಂಥದ್ದು. ಈ ಹಿಂದೆ ನೀವು ಏನೆಲ್ಲ ಮಾಡಿದ್ರಿ, ಯಾವುದೋ ಒಂದು ನೀವು ಪ್ರಾಜೆಕ್ಟ್ ಮಾಡಬೇಕು ಅಂದ್ಕೊಂಡಿರ್ತೀರಿ, ಅಥವಾ ಯಾವುದೋ ಒಂದು ಜಾಗ ತೊಗೋಬೇಕು ಅಂದ್ಕೊಂಡಿರ್ತೀರಿ, ಅಥವಾ ಮನೆ ಕಟ್ಟಬೇಕು ಅಂದ್ಕೊಂಡಿರ್ತೀರಿ, ಎಲ್ಲ ಕಟ್ಟಲಿಕ್ಕೆ ಹೋಗ್ತೀರಿ ಅಥವಾ ಎಲ್ಲ ಕೆಲಸನೂ ಮಾಡಲಿಕ್ಕೆ ಹೋಗ್ತೀರಿ. ಆದರೆ ಯಾರ್ದೋ ಒಬ್ಬರ ಕಡೆಯಿಂದ ನಿಮಗೆ ಮೋಸ ಆಗುವಂಥದ್ದು. ಈ ಮೋಸಕ್ಕೆ ಕಾರಣ ಏನು ಅಂತಂದರೆ, ನೀವು ಹಿಂದೆ ಮುಂದೆ ಯೋಚನೆ ಮಾಡ್ದೇ ನಿಮ್ಮದೇ ಒಂದು ದೃಷ್ಟಿಕೋನದಿಂದ ಹೋದಾಗ ಇದೆಲ್ಲ ಅನುಭವಿಸಿದ್ರಿ, ಇದೆಲ್ಲ ಅನುಭವಕ್ಕೆ ನಿಮಗೆ ಬಂದಿದೆ ಖಂಡಿತವಾಗ್ಲೂ. ಹಾಗಾಗಿ ಇನ್ನು ಈ ಯುಗಾದಿ ಭವಿಷ್ಯದಲ್ಲಿ ಇನ್ನು ಮುಂಬರುವಂಥ ದಿನಗಳಲ್ಲಿ ಇದೆಲ್ಲ ಮರೆತು ಬಿಡಿ ನೀವು, ಅದೃಷ್ಟ ಸಾಥ್ ಕೊಡ್ತದೆ. ಅದೇ ರೀತಿಯಾಗಿ ಗುರುಗ್ರಹವು ಕೂಡ ನಿಮಗೆ ಉತ್ತಮವಾದಂಥ ಒಂದು ಬೆಂಬಲ ಕೊಡ್ತದೆ. ಗುರುಗ್ರಹ ಒಂದು ಉತ್ತಮವಾದ ಫಲನೂ ಕೂಡ ಇಲ್ಲಿ ಕೊಡುವಂಥದ್ದು. ಗುರುಬಲನೂ ಕೂಡ ನಿಮಗೆ ತುಂಬ ಚೆನ್ನಾಗೇ ಇರ್ತದೆ. ಈ ಯುಗಾದಿ ಭವಿಷ್ಯದಲ್ಲಿ ಏನಿದೆ ನಿಮಗೆ ಗುರುಗ್ರಹವು ಒಂದು ಉತ್ತಮವಾದ ಬಲ ಕೊಡುವಂಥದ್ದಾಗಿರ್ತದೆ. ಹಾಗಾಗಿ ನಿಮ್ಮ ಗುರುವಿನ ದೃಷ್ಟಿ ನಿಮ್ಮ ಮೇಲೆ ಇದ್ದಾಗ ನೀವು ಏನೇ ಮಾಡಿದರೂ ಕೂಡ ಒಂದು ಪಾಸಿಟಿವ್ ಹಾಗೆ ನಿಮಗೆ ಕನ್ವರ್ಟ್ ಆಗುವಂಥದ್ದು, ನಿಮಗೆ ಅದೃಷ್ಟ ಹೇಳುವಂಥದ್ದು ಕೂಡಿ ಬರುವಂಥದ್ದು ಆಗ್ತದೆ. ಈ ಶನಿಯ ದೃಷ್ಟಿ 10ನೇ ಮನೆಯಿಂದ ನೇರವಾಗಿ ನಿಮ್ಮ ಮೇಲೆ ಇರೋದ್ರಿಂದ ಸುಖ, ಭೋಗ, ಕೀರ್ತಿ, ಯಶಸ್ಸು, ಲಾಭ ಯಥೇಚ್ಛವಾಗಿ ಆಗುವಂಥದ್ದು. ಸುಖ ಅಂತಂದರೆ ನಿಮ್ಮ ಮನೆಯಲ್ಲಿ ಒಂದು ಅಶಾಂತಿಯ ವಾತಾವರಣ ಇತ್ತು, ಒಂದು ನಿಮ್ಮ ಮಕ್ಕಳಿಂದ, ಅವರ ವಿದ್ಯಾಭ್ಯಾಸದಿಂದ, ಅಥವಾ ಯಾವುದೋ ನೀವು ಮಾಡುವಂಥ ಬಿಸ್ನೆಸ್ಸಲ್ಲಿ ಕಿರಿಕಿರಿ, ಅಥವಾ ನೀವು ಮಾಡುವಂಥ ಉದ್ಯೋಗ ಕ್ಷೇತ್ರಗಳಲ್ಲಿ ಕಿರಿಕಿರಿ ಇತ್ತು, ಇಂಥವೆಲ್ಲ ತುಂಬ ಒಂಥರ ಕಿರಿಕಿರಿ, ಮನಸ್ಸಿಗೆ ಶಾಂತಿ ಇಲ್ಲದೆ ಇರುವಂಥದ್ದು. ಅದರಿಂದ ಏನಾಗ್ತದೆ ಕೇಳಿದ್ರೆ ನಾವು ಅನುಭವಿಸಬೇಕಾಗಿರುವಂಥ ಸುಖ ಕಳ್ಕೊಂಡಿರ್ತೀವಿ. ಆದರೆ ಈ ಯುಗಾದಿ ಭವಿಷ್ಯದಲ್ಲಿ, ಈ ಯುಗಾದಿಯ ನಂತರದಲ್ಲಿ ನಿಮಗೆ ಇದೆಲ್ಲ ಕೈಗೂಡುವಂಥದ್ದು, ಸುಖ ನೆಲೆಸುವಂಥದ್ದು, ಮನೆಯಲ್ಲಿ ಒಂದು ಶಾಂತಿ, ನೆಮ್ಮದಿ ಮತ್ತು ಮಂಗಲಕರವಾದಂಥ ವಾತಾವರಣ ನಿರ್ಮಾಣ ಆಗುವಂಥದ್ದು ಈ ಧನುರ್ರಾಶಿಯವರಿಗೆ ಆಗ್ತದೆ. ಅದೇ ರೀತಿಯಾಗಿ ತುಂಬ ಜನ ಮದುವೆ ಆಗದೇ ಇದ್ದವರು ಅಥವಾ ಮದುವೆ ಆಗಿ ವಿಚ್ಛೇದನ ಪಡ್ಕೊಂಡು ಮನೇಲಿ ಕೂತ್ಕೊಂಡಿದ್ದವರಿಗೆ ಒಂದು ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು ಖಂಡಿತವಾಗಲೂ ಕೂಡ ಆಗ್ತದೆ.
ನೀವು ಯಾರೆಲ್ಲ ಒಂದು ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದವರು ಅಥವಾ ಯಾರೋ ಬಂದುಬಿಟ್ಟು ಒಂದು ಸಂಬಂಧನ ಬಂದುಬಿಟ್ಟು ನಿಮ್ಮ ಹತ್ರ ತಂದು ಕೊಡ್ತಾರೆ, ಅದ್ರ ಬಗ್ಗೆ ಎಲ್ಲ ಕೂಲಂಕುಷವಾಗಿ ನೀವು ಯೋಚನೆ ಮಾಡಿ ಅವರ ಬಗ್ಗೆ ತಿಳ್ಕೊಂಡು ನೀವು ಮಾಡಿಕೊಂಡ್ರೆ ಉತ್ತಮವಾದಂಥ ಒಂದು ಕಂಕಣ ಯೋಗ ಕೂಡ ನಿಮಗಿದೆ, ಅದನ್ನು ಮಾಡ್ಕೊಳ್ಳಿ. ರಾಜಕೀಯ ವಿಚಾರಕ್ಕೆ ಬಂದರೆ ಈ ಧನುರಾಶಿಯವರಿಗೆ ರಾಜಕೀಯ ವ್ಯಕ್ತಿಗಳಿಗೆ ಅತ್ಯುತ್ತಮವಾದಂಥ ಒಂದು ಶುಭ ಫಲ ಕೊಡುವಂಥದ್ದು, ಲಾಭ ಫಲ ಕೊಡುವಂಥದ್ದು, ಅಥವಾ ನೀವು ಎಲ್ಲೆಲ್ಲೆಲ್ಲ ಏನೋ ಹೊಸ ಹೊಸ ಯೋಜನೆ ತಗೊಂಡು ಬಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಅಂಥವ್ರಿಗೆ ಈ ಕೆಲಸ ಮಾಡುವಂಥ ಒಂದು ಯೋಗ ಕೂಡ ಬರ್ತದೆ. ಸಮಾಜದಲ್ಲಿ ಒಂದು ಕೀರ್ತಿ, ಒಂದು ಗೌರವ, ಒಂದು ಸನ್ಮಾನ ಬಂದು ನಿಮಗೆ ಆಗುವಂಥದ್ದು ಈ ಯುಗಾದಿ ಭವಿಷ್ಯದಲ್ಲಿ ಇರ್ತದೆ. ಬಿಸ್ನೆಸ್ ಮ್ಯಾನ್ ವಿಚಾರಕ್ಕೆ ಬಂದರೆ ಈ ಯಾರೆಲ್ಲ ಬಿಸ್ನೆಸ್ ಮಾಡ್ತಾಯಿದ್ರು ಧನುರಾಶಿಯವರು, ಅವರಿಗೆಲ್ಲ ಅತ್ಯುತ್ತಮವಾದಂಥ ಒಂದು ಏಳಿಗೆ, ಕೀರ್ತಿ ಮತ್ತು ಧನ ಲಾಭ ಆಗುವಂಥದ್ದು ಆಗ್ತದೆ. ಯಾರೆಲ್ಲ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡು ಹೋಗಿ ಕೈ ಸುಟ್ಟುಕೊಂಡು ಅಥವಾ ಒಂದು 10 ಲಕ್ಷನೋ 20 ಲಕ್ಷ ಇನ್ವೆಸ್ಟ್ ಮಾಡಿಕೊಂಡು ಅದರಲ್ಲಿ ನಷ್ಟ ಅನುಭವಿಸಿ ಬ್ಯಾಂಕ್ ಅವ್ರಿಗೂ ಈ ಕಡೆಗೆ ಸಾಲ ಕಟ್ಟಲಿಕ್ಕೆ ಆಗೋದಿಲ್ಲ, ನಿಮ್ಗೆ ಅವರು ಬಿಡೋದಿಲ್ಲ. ಇಂಥ ಪರಿಸ್ಥಿತಿಲೆಲ್ಲ ತುಂಬ ಜನ ಇದ್ದರು. ಆದರೆ ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಆಗ್ತದೆ. ನಿಮ್ಮ ಒಂದು ಯಶಸ್ಸಿನ ಘಟ್ಟ ಏರಲಿಕ್ಕೆ ಅತ್ಯುತ್ತಮವಾದ ಶುಭ ಗಳಿಗೆ ಅಂದ್ಕೊಂಡು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹಿತಶತ್ರುಗಳಿದ್ದರು. ಹಿತಶತ್ರುಗಳು ಅಂದ್ಕೊಂಡು ಹೇಳೋಕ್ಕಿಂತನೂ ಕೆಲವೊಂದು ಬಿಸ್ನೆಸ್ ವಿಚಾರದಲ್ಲಿ ನಿಮಗೆ ಅವರಿಗೆ ಕ್ಲ್ಯಾಶಸ್ ಆಗಿಬಿಟ್ಟು ಮಾತಿಗೆ ಮಾತು ಬೆಳೆದು ಸ್ವಲ್ಪ ಉದ್ದ ಆಗಿಬಿಟ್ಟು ದೂರ ಆಗಿದ್ದವರು ಇದ್ದರು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಗಳು. ಆದರೆ ಈ ಯುಗಾದಿಯ ನಂತರದಲ್ಲಿ ಏನಾಗ್ತದೆ ಕೇಳಿದ್ರೆ, ಅವರಿಗೆ ಅವರ ತಪ್ಪಿನ ಅರಿವಾಗಿ ನಿಮ್ಮ ಹತ್ರ ಒಂದು ಸಹಾಯ ಹಸ್ತ ಚಾಚ್ಕೊಂಡು ಬರುವಂಥದ್ದು, ಮತ್ತು ರೀಓಪನ್ ಮಾಡೋಣ ಅಂದ್ಕೊಂಡ್ಬಿಟ್ಟು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ತೊಗೊಂಡು ಅವ್ರು ಬಂದೇ ಬರ್ತಾರೆ. ಇದು ಖಂಡಿತವಾಗ್ಲೂ ನಡೆಯುತ್ತೆ ನೋಡಿ. ಮಹಿಳೆಯರ ವಿಚಾರಕ್ಕೆ ಬಂದರೆ ಯಾರೆಲ್ಲ ಉದ್ಯೋಗಸ್ಥ ಮಹಿಳೆಯರಿದ್ದಾರೆ, ಯಾರೆಲ್ಲ ಬಂದುಬಿಟ್ಟು ಉದ್ದಿಮೆದಾರರಿದ್ದಾರೆ, ಮತ್ತು ಕೆಲವೊಬ್ಬರಿಷ್ಟು ಸಣ್ಣದಾಗಲಿ ಬಿಸ್ನೆಸ್ಸು ಅಥವಾ ದೊಡ್ಡದಾಗಲಿ ಅಥವಾ ಅದರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಯಾರೇ ಒಬ್ಬರು ವೃತ್ತಿಪರ ಮಹಿಳೆಯರಿಗೆ ಅತ್ಯುತ್ತಮವಾದಂತಹ ಭವಿಷ್ಯ ಈ ಯುಗಾದಿ ನಂತರದಲ್ಲಿ ಅಡಗಿದೆ. ನೀವು ಮಾಡುವಂಥ ಕೆಲಸದಲ್ಲಿ ಎಫರ್ಟ್ ಇರಲಿ, ಆದರೆ ಕೆಲವೊಂದು ಕಡೆಗೆ ನೀವು ಮೋಸ ಹೋಗುವಂಥ ಸಾಧ್ಯತೆಗಳಿರ್ತದೆ. ಹಾಗಾಗಿ ನೀವು ವ್ಯವಹಾರ ಮಾಡುವಾಗ ಯಾರೇ ಆ ವ್ಯಕ್ತಿ ಇರಲಿ ಕುಲಂಕುಷವಾಗಿ ಅವರ ಬಗ್ಗೆ ತಿಳ್ಕೊಂಡು ಅರ್ತು ಅವ್ರ ಜೊತೆಗೆ ಬಿಸ್ನೆಸ್ ಮಾಡೋದು ಉತ್ತಮ. ಯಾಕಂತಂದರೆ ಹಣಕಾಸು ವಿಚಾರ ಆಗಿರೋದ್ರಿಂದ ನಿಮಗೆ ಎಲ್ಲೋ ಒಂದು ಕಡೆಗೆ ಮೋಸ ಆಗುವಂಥ ಸಾಧ್ಯತೆಗಳು ಇರ್ತದೆ. ನೀವು ಯೋಚಿಸಿ ನಿಮ್ಮ ಒಂದು ಹೆಜ್ಜೆ ಇಟ್ಟರೆ ನಿಮಗೆ ಖಂಡಿತವಾಗಲೂ ಶುಭ ಫಲ ಹೇಳುವಂಥದ್ದು ಕಾದಿದೆ. ಅದೇ ರೀತಿಯಾಗಿ ಒಂದು ಮನಸ್ಸಿಗೆ ಕೆಲವೊಂದು ಟೈಮಲ್ಲಿ ಕಿರಿಕಿರಿ ಉಂಟಾಗ್ತದೆ ನಿಮಗೆ. ಅದು ಒಂದು ಯಾವುದೋ ಒಂದು ವಿಚಾರನೇ ಇರೋದಿಲ್ಲ, ನೀವು ಕುಂತಲ್ಲೇ ಯಾವುದೋ ಒಂದು ಹಳೆಯ ವಿಷಯ ನೆನಪಿಗೆ ಬರುವಂಥದ್ದು, ಅದರ ಬಗ್ಗೆ ಡೀಪಾಗಿ ನೀವು ಇಳಿದು ಬಿಡ್ತೀರ, ಚಿಂತನೆಗೆ ಇಳಿತೀರ. ಅದು ಏನಾಗ್ತದೆ, ನಿಮ್ಮ ಚಿಂತನೆ ನಿಮಗೆ ಚಿಂತೆಗೆ ಕಾರಣ ಆಗ್ತದೆ. ಯಾವುದೇ ಒಂದು ವಿಷಯಕ್ಕೂ ಕೂಡ ಚಿಂತನೆ ಒಳ್ಳೆಯದೇ. ಆ ಚಿಂತನೆ ಹೇಳುವಂಥದ್ದು ಆಮೇಲೆ ಚಿಂತನೆ ಮಾಡಿ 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 ಅದು ಚಿಂತೆಗೆ ಕನ್ವರ್ಟ್ ಆಗುವಂಥದ್ದು ಆಗಬಾರ್ದು. ಹಾಗಾಗಿ ನಿಮ್ಮ ಚಿಂತನೆ ಏನಿದೆಯೋ ಒಂದೇ ವಿಚಾರದ ಮೇಲೆ ಇರಲಿ, ಆದರೆ ಸ್ವಲ್ಪ ಸಮಯ ಅದರ ಬಗ್ಗೆ ಚಿಂತನೆ ಮಾಡಿ ಅದಕ್ಕೆ ಒಂದು ಕಾರ್ಯರೂಪಕ್ಕೆ ತನ್ನಿ. ಅದರ ಬಗ್ಗೆನೇ ಹಳೇದು ಆಗಿದ್ದಾಗೋಯ್ತು, ಅದ್ರ ಬಗ್ಗೆನೇ ನೀವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ಮುಂದೆ ಅದು ಒಳ್ಳೇದಾಗುವಂಥದ್ದಲ್ಲ. ಒಳ್ಳೇದಾಗದಿದ್ದರೆ ನೀವು ಚಿಂತನೆ ಮಾಡಿ, ಅದ್ರ ಬಗ್ಗೆ ಚಿಂತೆನೂ ಮಾಡಿ, ಅದರಲ್ಲಿ ಯಶಸ್ಸು ಗಳಿಸಿ. ಆದರೆ ಕೆಲಸಕ್ಕೆ ಬಾರದಿರೋದ್ರ ಬಗ್ಗೆ ಎಲ್ಲ ನೀವು ಚಿಂತೆ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ನಿಮ್ಮ ಟೈಮ್ ಎಷ್ಟು, ಮತ್ತು ನಿಮ್ಮ ನೆಮ್ಮದಿನೂ ಹಾಳಾಗ್ತದೆ, ಮತ್ತು ನಿಮ್ಮ ಆರೋಗ್ಯನೂ ಕೂಡ ಹಾಳು ಮಾಡ್ತದೆ. ಅದಕ್ಕಾಗಿ ಅತಿಯಾದ ಚಿಂತೆ ಬೇಡ ಅಂದ್ಕೊಂಡು ಹೇಳ್ತಾ ಇರೋದು ನಿಮಗೆ. ಕೆಲವೊಂದಿಷ್ಟು ಜನ ಈ ಫೈನಾನ್ಸಲ್ಲಿ ಕೆಲಸ ಮಾಡುವವರು, ಅಥವಾ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡೋರು, ಅಥವಾ ಫೈನಾನ್ಸೇ ಬಂದುಬಿಟ್ಟು ಬಿಸ್ನೆಸ್ ಆಗಿ ಇಟ್ಕೊಂಡವರು ಒಂದು ಸ್ವಲ್ಪ ಹುಷಾರಾಗಿ ಕೆಲಸ ಮಾಡಬೇಕಾಗ್ತದೆ. ನೀವು ಕೊಟ್ಟಂತಹ ಹಣ ವಾಪಸ್ ಬರಲಿಕ್ಕೆ ಅಥವಾ ವಾಪಸ್ ಪಡ್ಕೊಳ್ಳಿಕ್ಕೆ ನಿಮಗೆ ಕಷ್ಟ ಆಗ್ಬೋದು. ಆದ್ದರಿಂದ ಒಂದು ಸ್ವಲ್ಪ ಹಣಕಾಸಿನ ಮೂಲ ಏರುಪೇರು ಇರ್ತದೆ. ಆದರೆ ನೀವು ಭೂಮಿಗೆ ಸಂಬಂಧಪಟ್ಟಂಗೆ ಇನ್ವೆಸ್ಟ್ ಮಾಡಿದ್ದಿದ್ರೆ ಅಥವಾ ಕೆಲವೊಂದಿಷ್ಟು ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ, ಅದು ಹಳೆಯದ್ದು ನಾನು ಹೇಳ್ತಿರೋದು, ಒಂದು ವರ್ಷದ ಹಿಂದೆ ಮಾಡಿರೋದು, 2 ವರ್ಷದ ಮೊದಲೇ ಮಾಡಿರೋದು, ಅಂತಹ ಅಮೌಂಟ್ಗಳೇನಾದರೂ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದಿದ್ರೆ ಅದು ನಿಮಗೆ ರಿಟರ್ನ್ ಆಗುವಂಥದ್ದು. ಆ್ಯಕ್ಚುಲಿ ಅದು ಬರ್ತದೆ ಹೇಳುವಂಥ ನಂಬಿಕೆನೂ ಕೂಡ ನಿಮ್ಗೆ ಹೊರಟೋಗಿದೆ. ಆದರೆ ನಿಮ್ಗೆ ಗೊತ್ತಿಲ್ಲದಿದ್ದಂಗೆ ಬರುವಂಥದ್ದು ಖಂಡಿತವಾಗ್ಲೂ ಆಗ್ತದೆ. ಕೆಲವೊಂದು ವಿಚಾರಗಳು ಯಾವ ರೀತಿ ಇರ್ತದೆ ಕೇಳಿದ್ರೆ, ಈ ಧನುರ್ರಾಶಿಯವರಿಗೆ ಒಂದು ಸ್ವಲ್ಪ ಈ ಧನುರ್ರಾಶಿ ಅಂದ್ಕೊಂಡು ಬಂದರೆ ಒಂದು ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಮೊಂಡುತನ ಜಾಸ್ತಿ ಇರ್ತದೆ ನಿಮ್ಮದು. ನನಗೂ ಗೊತ್ತು ಆ ವಿಚಾರದ ಬಗ್ಗೆ, ನಾನು ಮಾಡ್ತೇನೆ, ಅದರಿಂದ ನಾಳೆ ದಿನ ನಷ್ಟ ಆಗೋದಿದ್ರೂ ಕೂಡ ಆ ಸದ್ಯದ ಮಟ್ಟಿಗೆ ಏನಾಗ್ತದೆ ಕೇಳಿದ್ರೆ ನಿಮಗೆ ಅದು ಪಾಸಿಟಿವ್ ಆಗಿ ನಿಮ್ಗೆ ಕಾಣ್ತದೆ. ಎಲ್ಲೋ ಒಂದು ಕಡೆ ನೀವು ಡೀಪಾಗಿ ಕೂತ್ಕೊಂಡು ಯೋಚನೆ ಮಾಡಿದಾಗ ನಿಮಗೆ ಅರಿವಾಗ್ತದೆ, ಓ ನಾನಿಲ್ಲಿ ಗುಂಡಿಗೆ ಬೀಳ್ತೇನೆ ಹೇಳುವಂಥದ್ದು. ಅದನ್ನು ಯೋಚನೆ ಮಾಡೋದ್ರೊಳಗಡೆಗೆ ಅದ್ರ ಮೇಲೆ ನೀವು ಕಾರ್ಯಗತರಾಗ್ತೀರಾ, ಇನ್ವೆಸ್ಟ್ಮೆಂಟ್ ಮಾಡಿಡ್ತೀರಾ, ಆಮೇಲೆ ಮುಂದೊಂದು ದಿನ ಅದು ನಿಮಗೆ ತುಂಬ ನಷ್ಟಕ್ಕೆ ಕಾರಣ ಆಗಿದ್ದಿದೆ. ಅದೆಲ್ಲ ಬಂದುಬಿಟ್ಟು ನಿಮ್ಮ ತುರ್ತು ನಿರ್ಧಾರದಿಂದ, ನಿಮ್ಮ ಗಾಬರಿತನದ ಒಂದು ಆಲೋಚನೆಯಿಂದನೇ ಇದೆಲ್ಲ ಆಗಿರುವಂಥದ್ದು. ಇನ್ನು ಮುಂದೆ ಇಂಥದ್ದಕ್ಕೆಲ್ಲ ನೀವು ಖಂಡಿತವಾಗಲೂ ಕೂಡ ಒಂದು ಅವಕಾಶ ಕೊಡುವಂಥದ್ದು ಮಾಡೋಕ್ಕೆ ಹೋಗಬೇಡಿ. ಇದು ನಿಮಗೆ ಭಾಳ ನಷ್ಟಕ್ಕೆ ತೊಗೊಂಡು ಹೋಗುವಂಥದ್ದಾಗ್ತದೆ. ಆದರೆ ಯಾರಿಗೆಲ್ಲ ಬಂದುಬಿಟ್ಟು ಇಂತಹ ತಪ್ಪಿನ ಅರಿವಾದ ಮೇಲೆ ಜೀವನದಲ್ಲಿ ಒಂದು ಸುಧಾರಣೆ ಹೇಳುವಂಥದ್ದು ಇದ್ದೇ ಇರ್ತದೆ. ಅದನ್ನು ಮಾಡಿಕೊಂಡು ಮುಂದೆ ಹೆಜ್ಜೆ ಇಡ್ತಾ ಹೋಗಿ, ಹಿಂದೆ ಆಗಿರುವಂಥ ನಷ್ಟದ ಬಗ್ಗೆ ಯೋಚನೆ ಮಾಡಿಕೊಂಡು ಹಿಂದೆ ತಿರುಗುವಂಥ ಒಂದು ಸಮಯ ಸಂದರ್ಭ ಮತ್ತೆ ಇನ್ನು ಮುಂದೆ ಬರೋದಿಲ್ಲ. ಬರುವಂಥದ್ದೆಲ್ಲ ಶುಭ ಸಮಾಚಾರಗಳೇ ಆಗಿರ್ತದೆ. ಅಪರಿಚಿತ ವ್ಯಕ್ತಿಯ ಒಂದು ಭೇಟಿಯಾಗುವಂಥದ್ದು. ಎಲ್ಲೋ ಒಂದು ಬಿಸ್ನೆಸ್ ಟ್ರಿಪ್ ಮೇಲೆ ಅಂತ ಹೋಗಿರ್ತೀರ, ಅಥವಾ ಯಾವುದೋ ಒಂದು ಸ್ನೇಹಿತನ ಜೊತೆಗೆ ಹೋದಾಗ ನಿಮಗೆ ಒಬ್ಬರು ಅಪರಿಚಿತ ವ್ಯಕ್ತಿಯ ಭೇಟಿಯಾಗುವಂಥದ್ದು, ಅವರಿಂದ ಒಂದು ವಿಶೇಷವಾದಂಥ ಲಾಭ ಆಗುವಂಥದ್ದು ಇನ್ನು ಭವಿಷ್ಯದಲ್ಲಿ ಆಗಲಿಕ್ಕಿದೆ. ಆದರೆ ನನ್ನದೊಂದು ಕಿವಿ ಮಾತು ನಿಮಗೆ, ಯಾರೇ ಎಂತಹ ಒಳ್ಳೆಯ ವ್ಯಕ್ತಿನೇ ಆಗಿರಲಿ, ಎಂತಹ ನಿಮಗೆ ಬಣ್ಣ ಬಣ್ಣದ ಮಾತಾಡಿಬಿಟ್ಟು ಈಗಿನ ಕಾಲದಲ್ಲಿ ಬೆಣ್ಣೆ ಸೋರೋರು ತುಂಬ ಜನ ಇದ್ದಾರೆ. ಅವ್ರು ಎಷ್ಟೇ ಒಳ್ಳೆಯವರು ಇದ್ದರೂ ಕೂಡ ಕೂಲಂಕುಷವಾಗಿ ಅವರಿಗೆ ಅರ್ಥ ತಿಳಿದು ಸ್ವಲ್ಪ ದಿನ ಸಮಯಾವಕಾಶ ತಗೊಂಡು ಅವ್ರ ಜೊತೆಗೆ ನೀವು ವ್ಯವಹಾರ ಮಾಡಬೇಕು, ಅವ್ರ ಮಾತನ್ನು ಕೇಳುವಂಥದ್ದು ಮಾಡಿ. ಆದರೆ ಎಲ್ಲ ಒಂದು ಕಡೆಗೆ ಈ ಗೋಚಾರ ಫಲದ ಮೇಲೆ ನಾನು ಹೇಳಬೇಕು ಅಂತಂದರೆ, ಒಬ್ಬರು ಅಪರಿಚಿತ ವ್ಯಕ್ತಿಯ ಒಂದು ಪರಿಚಯನೂ ಕೂಡ ಆಗ್ತದೆ, ಅವರು ಕೂಡ ಒಂದು ಪ್ರಭಾವಿ ವ್ಯಕ್ತಿಗಳು ಕೂಡ ಆಗಿರ್ತಾರೆ. ನೀವು ಒಂದೊಮ್ಮೆ ವಿದ್ಯಾರ್ಥಿಗಳಾಗಿದ್ದರೆ ವಿದ್ಯಾಭ್ಯಾಸ ಮಾತ್ರ ಅತ್ಯುತ್ತಮವಾಗಿ ಸಾಗುವಂಥದ್ದು. ಆದರೆ ಕೆಲವೊಬ್ಬರು ಪೋಷಕರ ಒಂದು ರಾಶಿ ಧನುರಾಶಿ ಆಗಿದ್ದರೂ ಕೂಡ ನಿಮ್ಮ ಮಕ್ಕಳು ಉತ್ತಮವಾದಂಥ ಒಂದು ವಿದ್ಯಾಭ್ಯಾಸದಲ್ಲಿ ಮುಳುಗುವಂಥದ್ದು, ಒಂದು ಉತ್ತಮವಾದಂಥ ಫಲಿತಾಂಶ ತೊಗೊಂಬರುವಂಥದ್ದು, ಮತ್ತು ಅದರಿಂದ ಒಂದು ಶುಭ ಸುದ್ದಿ ಬರುವಂಥದ್ದು ಖಂಡಿತವಾಗಲೂ ಈ ಧನುರ್ರಾಶಿಯವರಿಗೆ ಆಗಲಿಕ್ಕಿದೆ. ಈ ಧನುರಾಶಿಯವರಿಗೆ ವಿದೇಶ ಪ್ರಯಾಣದ ಭಾಗ್ಯ ಇದೆ. ಖಂಡಿತವಾಗಲೂ ಅದು ಒಂದು ಬಿಸ್ನೆಸ್ ಮೀಟಿಂಗ್ ಮೇಲೆ ಇರ್ಬೋದು, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಸಲುವಾಗಿ ನೀವು ವಿದೇಶ ಪ್ರಯಾಣ ಮಾಡುವಂಥದ್ದಾಗಿರ್ಬೋದು, ಅಥವಾ ಕೆಲವೊಬ್ಬರು ಟ್ರಿಪ್ ಮಾಡಬೇಕು ಅಂದ್ಕೊಂಡಿರ್ತಾರೆ, ದುಬೈಗೆ ಹೋಗಬೇಕು, ಸ್ವಿಟ್ಜರ್ಲ್ಯಾಂಡಿಗೆ ಹೋಗಬೇಕು ಅಂಥವರಿಗೂ ಕೂಡ ಒಂದು ವಿದೇಶ ಪ್ರಯಾಣದ ಭಾಗ್ಯ ಈ ಯುಗಾದಿ ನಂತರದಲ್ಲಿದೆ. ಖಂಡಿತವಾಗ್ಲೂ ಅಂಥ ಅವಕಾಶಗಳು ಸಿಕ್ಕಿದರೆ ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಜೀವನದಲ್ಲಿ ಕೆಲವೊಂದಿಷ್ಟು ಅವಕಾಶಗಳು ಸಿಗೋದು ತುಂಬ ಅಪರೂಪ ಮತ್ತು ವಿರಳ ಆಗಿರ್ತದೆ. ಅಂಥದ್ರಲ್ಲಿ ನಿಮಗೆ ಅಂಥ ಅವಕಾಶಗಳು ಸಮಯಗಳು ಸಿಕ್ಕಿದರೆ ಖಂಡಿತವಾಗ್ಲೂ ಒಂದು ಟ್ರಿಪ್ ಮಾಡ್ಕೊಂಡು ಬನ್ನಿ. ನಿಮಗೆ ಹಿಂದೆ ಎಲ್ಲೋ ಒಂದು ಕಡೆಗೆ ನಿಮ್ಮ ವ್ಯವಹಾರದಲ್ಲಿ ಮೋಸ ಮಾಡಿದವರಿದ್ದರೆ ಅಥವಾ ನೀವು ಮೋಸ ಹೋಗಿದ್ದಿದ್ದರೆ, ಅದು ಬಂದುಬಿಟ್ಟು ಆರ್ಥಿಕವಾಗಿಯೂ ಕೂಡ ಇರ್ಬೋದು, ಅಥವಾ ಕೆಲವೊಂದಿಷ್ಟು ಒಂದು ಸಾಕ್ಷಿಗೆ ಸೈನ್ ಆಗಿರುವಂಥದ್ದಾಗಿರ್ಬೋದು, ಅಥವಾ ಒಂದು ಪ್ರಾಪರ್ಟಿಗೆ ಸಂಬಂಧಪಟ್ಟಿರುವಂಥದ್ದಾಗಿರ್ಬೋದು. ಅಂಥದ್ದೇನಾದರೂ ಆಗಿದ್ದಿದ್ದರೆ ಅದು ಇವತ್ತು ಬಂದುಬಿಟ್ಟು ಒಂದು ಬೆಳಕಿಗೆ ಬರುವಂಥದ್ದು. ಆ ವ್ಯಕ್ತಿ ಬಂದುಬಿಟ್ಟು ನಿಮ್ಮ ಹತ್ರ ಒಂದು ಕ್ಷಮೆ ಕೇಳಿ ಮತ್ತು ಹೊಸದಾಗಿ ರೀಸ್ಟಾರ್ಟ್ ಮಾಡೋಣ ಹೇಳುವಂಥದ್ದು ಒಂದು ಮಾತುಕತೆ ನಡೆಸಿಬಿಟ್ಟು ಆಗುವಂಥದ್ದು ಖಂಡಿತವಾಗಲೂ ನಿಮ್ಮ ಈ ಧನುರಾಶಿಯ ಗೋಚಾರ ಫಲದಲ್ಲಿದೆ. ಅಂಥದ್ದೇನಾದರೂ ನಿಮ್ಮ ಲೈಫಲ್ಲಿ ಆಗಿದ್ದಿದ್ದರೆ, ನಿಮ್ಮ ಜೀವನದಲ್ಲಿ ನಡೆದಿದ್ದರೆ ಅದನ್ನು ಮತ್ತೆ ರೀಓಪನ್ ಮಾಡಿಕೊಂಡು ನಿಮ್ಮ ಬಿಸ್ನೆಸ್ಸನ್ನು ನೀವು ಸ್ಟಾರ್ಟ್ ಮಾಡ್ತೀರಾ, ಮಾಡಿ ಒಳ್ಳೆಯದಾಗ್ತದೆ. ಯಾರೆಲ್ಲ ಬಂದುಬಿಟ್ಟು ಈ ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಾ ಇರೋರು, ಅವರು ಪುರುಷರಾಗಿರಲಿ ಮಹಿಳೆಯರಾಗಿರಲಿ ಯಾರೇ ಆಗಿರಲಿ, ಒಂದು ಗೌರ್ಮೆಂಟ್ ಜಾಬಿನ ಭಾಗ್ಯ ನಿಮಗೆ ಖಂಡಿತವಾಗಲೂ ಕೂಡ ಒಂದು ಮೇ ತಿಂಗಳಿನ ನಂತರದಲ್ಲಿ ಸಿಗುವಂಥದ್ದಾಗ್ತದೆ. ಕೆಲವೊಬ್ಬರಿಷ್ಟು ಜನ ಕಾಂಪಿಟೇಟಿವ್ ಎಕ್ಸಾಮ್ ಬರಿಬೇಕು ಅಂದ್ಕೊಂಡಿದ್ದವರು ಅಥವಾ ಬರೆದು ಬಿಟ್ಟು ಇನ್ನು ಫಲಿತಾಂಶಕ್ಕೆ ಒಂದು ವೇಟ್ ಮಾಡ್ತಾ ಇರುವಂಥವ್ರು, ಫಲಿತಾಂಶಕ್ಕೆ ಕಾಯ್ಕೊಂಡು ಕೂತ್ಕೊಂಡಿದ್ದವರಿದ್ದರೆ ಅವರಿಗೆಲ್ಲ ಒಂದು ಉತ್ತಮವಾದಂಥ ಶುಭ ಸುದ್ದಿ ಸಿಗ್ತದೆ. ಮತ್ತು ಅದೇ ರೀತಿಯಾಗಿ ಒಂದು ಗೌರ್ಮೆಂಟ್ ಜಾಬ್ ಹೇಳುವಂಥದ್ದು ಕೂಡ ನಿಮ್ಗೆ ಆಗುವಂಥದ್ದು ಈ ಧನುರ್ ರಾಶಿಯವರಿಗಿದೆ. ಶನಿಗ್ರಹದ ಒಂದು ಸಂಚಾರದಿಂದ ಏನೆಲ್ಲ ಲಾಭ ಇದೆ ಅಂತಂದರೆ, ಒಂದು ನೀವು ಮಾಡ್ತಿರುವಂಥ ಕೆಲಸದಲ್ಲಿ ಅತ್ಯುತ್ತಮವಾದಂಥ ಪ್ರಗತಿ ಆಗುವಂಥದ್ದು, ಅದರಿಂದ ಒಂದು ಯಥೇಚ್ಛವಾದಂಥ ಒಂದು ಲಾಭ ಬರುವಂಥದ್ದು, ಮತ್ತು ಅದರಲ್ಲಿ ಒಂದು ನಿಮಗೆ ಗೌರವ ಕೀರ್ತಿ ಸಿಗುವಂಥದ್ದು, ಅದರಿಂದ ಒಂದು ಉನ್ನತವಾದಂತಹ ಏಳಿಗೆಯನ್ನು ಕೊಡುವಂಥದ್ದು ಈ ಶನಿಗ್ರಹದಿಂದ ಆಗ್ತದೆ. ಹಾಗಾಗಿ ನಿಮ್ಮ ಉದ್ಯೋಗ ಸ್ಥಿತಿ ಅತ್ಯುತ್ತಮವಾಗಿದೆ. ಮತ್ತು ಹಾಗಂತ ನೀವು ಉದ್ಯೋಗ ಸ್ಥಿತಿ ಅತ್ಯುತ್ತಮವಾಗಿದೆ ಅಂದ್ಕೊಂಡ್ಬಿಟ್ಟು ನೀವು ಸ್ವಲ್ಪ ಲೇಜಿನೆಸ್ ಮಾಡೋಕ್ಕೆ ಹೋಗಬೇಡಿ, ಮತ್ತು ಮೊಂಡುತನದ ನಿರ್ಧಾರನ ನಿಮ್ಮ ಕೆಲಸದ ಮೇಲೆ ನೀವು ಪ್ರಯೋಗ ಮಾಡೋಕ್ಕೆ ಹೋಗಬೇಡಿ.
ನಾನು ಮಾಡಿದ್ದೇ ಸರಿ ಹೇಳುವಂಥದ್ದು, ಆಮೇಲೆ ಬಂದುಬಿಟ್ಟು ಓ ತಪ್ಪಾಗ್ಬಿಡ್ತು ಅಂದ್ಕೊಂಡ್ಬಿಟ್ಟು 4 ದಿನ ಆದಮೇಲೆ ಈ ಥರ ಹೇಳುವಂಥದ್ದು ಇಟ್ಕೊಳ್ಳೋಕೆ ಹೋಗಬೇಡಿ. ಮಾಡಬೇಕಾದ್ರೆ ಕೂಡ ಯಾವುದೇ ಒಂದು ಕೆಲಸನೂ ನೀವು ಮಾಡಬೇಕಾದ್ರೇ ಅದಕ್ಕೆ ಒಂದು ಪರಿಪಕ್ವವಾದಂಥ ಪ್ಲ್ಯಾನ್ ಇರಲಿ, ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಳ್ಳಿ. ಅದಾಗಿದ ಮೇಲೇ ನಿಮ್ಮ ಕೆಲಸ ನಿಮ್ಮ ಕರ್ಮ ಮಾರ್ಗದಲ್ಲಿ ನೀಟಾಗಿ ಮಾಡ್ಕೊಂಡು ಹೋದರೆ ಏನೂ ತೊಂದರೆ ಆಗೋದಿಲ್ಲ. ಸಾಂಸಾರಿಕ ಜೀವನ ಉತ್ತಮವಾಗಿರುವಂಥದ್ದು. ಈ 25-26ನೇ ಸಾಲಿನ ಯುಗಾದಿ ಭವಿಷ್ಯದಲ್ಲಿ ಒಂದು ಸಾಂಸಾರಿಕ ಕೌಟುಂಬಿಕವಾದಂಥ ಒಂದು ಜೀವನ ಉತ್ತಮವಾಗಿ ಸಾಗುವಂಥದ್ದು, ಗಂಡ ಹೆಂಡತಿಯಲ್ಲಿ ಒಂದು ಅನ್ಯೋನ್ಯತೆ ಬೆಳೆಯುವಂಥದ್ದು, ಅಥವಾ ನಿಮ್ಮ ಮಡದಿ ಮಕ್ಕಳ ಜೊತೆಗೆ ಒಂದು ಅನ್ಯೋನ್ಯತೆ ಜಾಸ್ತಿ ಆಗುವಂಥದ್ದು, ಅದು ಗಂಡ ಆಗಿರಲಿ ಹೆಣ್ಣಾಗಿರಲಿ ಇಬ್ಬರಿಗೂ ಬಂತು. ನಿಮ್ಮ ಏನೆಲ್ಲ ಒಂದು ಸಾಂಸಾರಿಕವಾಗಿ ಕೆಲವೊಂದಿಷ್ಟು ಕೋಪ ಮುನ್ಸು ಎಲ್ಲ ಇತ್ತು, ಅದೆಲ್ಲ ದೂರ ಆಗುವಂಥದ್ದು ಆಗ್ತದೆ. ನಿಮ್ಮ ಕುಟುಂಬದವರಿಂದ ಒಂದು ಆಶೀರ್ವಾದ ನಿಮಗೆ ಸಿಗುವಂಥದ್ದು. ಯಾರು ನಿಮ್ಮ ತಂದೆ ಇರ್ಬೋದು, ತಾಯಿ ಇರ್ಬೋದು, ನಿಮ್ಮ ತಾತ ಅಜ್ಜಿ ಇರ್ಬೋದು, ಯಾರೇ ಒಬ್ಬರು ಹಿರಿಯರಿಂದ ಒಂದು ಆಶೀರ್ವಾದ ಸಿಗುವಂಥದ್ದು. ಅವರ ಆಶೀರ್ವಾದದ ಫಲದಿಂದ ಕೆಲವೊಂದಿಷ್ಟು ಆಸ್ತಿ ಕೂಡ ನಿಮಗೆ ಪ್ರಾಪ್ತಿಯಾಗುವಂಥ ಭಾಗ್ಯ ಇದೆ. ಹಾಗಾಗಿ ಇಷ್ಟೆಲ್ಲ ಬಂದುಬಿಟ್ಟು ಉತ್ತಮವಾದಂಥ ಒಂದು ಫಲನೇ ಈ ಧನುರ್ ರಾಶಿಯವರಿಗೆ ಇದೆ. ಹಾಗಾಗಿ ನಿಮಗೆ ಈಗ ಬಂದಿರುವಂಥ ಒಂದು ಅವಕಾಶನ ಒಂದು ಸುವರ್ಣಾವಕಾಶವಾಗಿ ಮಾರ್ಪಾಡು ಮಾಡಿಕೊಳ್ಳಿ. ಜೀವನದಲ್ಲಿ ಯಶಸ್ಸು, ಕೀರ್ತಿ, ಆರ್ಥಿಕ ಲಾಭ ಎಲ್ಲವೂ ಗಳಿಸಿ ಮತ್ತೊಮ್ಮೆ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.